ಬೆಂಗಳೂರು ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ನೆಲಮಂಗಲದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು.
ಬಿತ್ತನೆ ಬೀಜ ನೀಡದಿರುವ ಸರ್ಕಾರಕ್ಕೆ, ಬೆಲೆ ಏರಿಕೆ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಜೈ ಜವಾನ್, ಜೈ ಜವಾನ್! बोलो भारत माता की, बोलो भारत माता की.
ಸದ್ಯಕ್ಕೆ ಸರ್ಕಾರ ಮಾಡಿರುವ ಬಿತ್ತನೆ ಬೀಜಗಳ ಹೆಚ್ಚಳದ ವಿರುದ್ಧ, ರಾಸಾಯನಿಕ ಗೊಬ್ಬರಗಳ ಬೆಲೆ ಏರಿಕೆ ವಿರುದ್ಧ, ರೈತರಿಗೆ ಪ್ರೋತ್ಸಾಹ ಧನ 5 ರೂಪಾಯಿಗಳನ್ನು ನೀಡದಿರುವ ವಿರುದ್ಧ ಹಲವು ವಿಚಾರಗಳನ್ನು ಮುಂದಿಟ್ಟು ಮಾಜಿ ಶಾಸಕ MV Nagaraju, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಯ್ಯ, ಬಿಎಂಟಿಸಿ ಮಾಜಿ ನಿರ್ದೇಶಕ ಬೃಂಗೇಶ್, ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಪುರಸಭೆ ಮಾಜಿ ಅಧ್ಯಕ್ಷ ರವಿಕುಮಾರ್, ನಗರಸಭೆ ಹೆಚ್ಚುವರಿ ಸದಸ್ಯ ರಾಮಮೂರ್ತಿ ಸೇರಿದಂತೆ ಇನ್ನಿತರ ಹಲವು ಬಿಜೆಪಿ ಕಾರ್ಯಕರ್ತರುಗಳ ಸಮ್ಮುಖದಲ್ಲಿ ಸರ್ಕಾರ ರೈತರಿಗೆ ಬೆಲೆ ಹೆಚ್ಚಳದ ಬರೆ ಎಳೆಯುವ ಮೂಲಕ ರೈತರ ಜೀವನದಲ್ಲಿ ಚೆಲ್ಲಾಟವಾಡುತ್ತಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಇಲ್ಲವಾದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತ ಪಕ್ಷದ ಏನು ಕಾಂಗ್ರೆಸ್, ದಿವಾಳಿ ಕಾಂಗ್ರೆಸ್ ಇದೆ, ನೀತಿಗೆಟ್ಟ ಈ ಕಾಂಗ್ರೆಸ್ ಸರ್ಕಾರ, ನೀತಿಗೆಟ್ಟ ನೀಚಗೆಟ್ಟ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ. ಏನಿವತ್ತು ಮಳೆ ಕೈಕೊಟ್ಟಿದೆ, ಮತ್ತು ಕಳೆದ ಬಾರಿ ಬೆಳೆ ಆಗಿಲ್ಲ, ಮತ್ತು ಬರ ಪರಿಸ್ಥಿತಿ ಇದ್ದಾಗ ಮಳೆ ಸರಿಯಾದ ಮಳೆ ಟೈಮ್ಗೆ ಮಳೆ ಬಂದಿದೆ. ಈ ಟೈಮಲ್ಲಿ ಸರ್ಕಾರ ಮುಂಚಿತವಾಗಿ ವ್ಯವಸ್ಥೆ ಮಾಡ್ಕೊಬೇಕಾಗಿತ್ತು, ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಕೊಡಲಿಕ್ಕೆ ಅಂತ ವ್ಯವಸ್ಥೆ ಮಾಡ್ಕೊಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಯಾವ್ಯಾವ ವಿಂಗಲ್ಲಿ ದುಡ್ಡಿದೆ, ಯಾವ ಖಾತೆಯಲ್ಲಿ ದುಡ್ಡಿದೆ, ಅದನ್ನು ಕಬಳಿಸೋಂಥ ಒಂದು ಕೆಲಸಕ್ಕೆ ಕೈ ಹಾಕಿದೆ ರಾಜ್ಯ ಸರ್ಕಾರ. ಅದನ್ನು ಬಿಟ್ಟು ಬೇರೆ ಏನು ವ್ಯವಸ್ಥೆ ಇಲ್ಲ. ಇವತ್ತು ರೈತರು ಕಂಗೆಟ್ಟಿದ್ದಾರೆ, ರಸಗೊಬ್ಬರ ಇಲ್ಲ, ಬಿತ್ತನೆ ಬೀಜ ಇಲ್ಲ, ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬರ ಪರಿಸ್ಥಿತಿಯಲ್ಲಿ ಸರ್ಕಾರ ಕೇಂದ್ರದಿಂದ ಕೊಟ್ಟಂಥ ಏನು ಬರ ಪರಿಹಾರದ ದುಡ್ಡನ್ನು ಸಮರ್ಪಕವಾಗಿ ವಿತರಣೆ ಮಾಡದೆ ಅದನ್ನು ನುಂಗಿ ನೀರು ಕುಡಿಯುವಂಥ ಈ ರಾಜ್ಯ ಸರ್ಕಾರ ಕೂಡಲೇ ತೊಲಗಬೇಕು ಅಂತ ಹೇಳಿ ಇವತ್ತು ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ರೈತರ ಪರವಾಗಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಲಿ, ರೈತರಿಗೆ ಇವತ್ತು ಬಿತ್ತನೆ ಬೀಜ, ರಸಗೊಬ್ಬರ ಏನು ಕೊಡ್ತಾ ಇಲ್ಲ. ರೈತರಿಗೆ ಇವತ್ತು ಒಕ್ಕಲಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ಮತ್ತು ಸರ್ಕಾರದ ಬೇರೆ ಬೇರೆ ಏನು ದುಡ್ಡುಗಳಿದೆ ಅದನ್ನೆಲ್ಲ ಮತ್ತು ಈ ಭಾಗ್ಯಗಳು, ಬಿಟ್ಟಿ ಭಾಗ್ಯಗಳು, ಮತ್ತು ಇವತ್ತು ಹೊರ ರಾಜ್ಯಗಳ ಚುನಾವಣೆಗೆ ಇಲ್ಲಿಂದ ದುಡ್ಡನ್ನು ಕಳಿಸ್ಕೊಡೋಂಥ ಈ ನೀತಿಗೆಟ್ಟ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಇದ್ರ ವಿರುದ್ಧ ಈ ಕೂಡಲೇ ತೊಲಗಬೇಕು. ಇಂಥ ಒಂದು ಈ ಸರ್ಕಾರ ಈ ರಾಜ್ಯದಲ್ಲಿ ಇರುವುದಕ್ಕೆ ಅನರ್ಹರಿದ್ದಾರೆ. ಸರ್ಕಾರ ನಡೆಸಿ ಯೋಗ್ಯತೆ ಇಲ್ಲದಿರೋಂಥ ಈ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಇವತ್ತು ಆಗ್ರಹಪಡಿಸಲಿಕ್ಕೋಸ್ಕರ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದ.
ಏನೇ ಬಿಟ್ಟಿ ಭಾಗ್ಯ ಕೊಟ್ಟರೂ ಕೂಡ ರೈತರಿಗೆ ನೀವು ಈ ರೀತಿ ಏರಿಕೆ ಮಾಡೋದ್ರಿಂದ ಎಲ್ಲ ಬಿಟ್ಟಿ ಭಾಗ್ಯನೂ ಕೂಡ ಶೂನ್ಯ ಅಂತಕ್ಕಂಥ ಮಾತನ್ನು ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲೋ ಒಂದು ಕಡೆ ನಾವು ಜನಗಳನ್ನ ಸಮಾಧಾನ ಪಡಿಸಿ ಅಧಿಕಾರಕ್ಕೆ ಬರ್ತೀವಿ, ಜನಗಳನ್ನ ವಿಶ್ವಾಸ ಗಳಿಸ್ತೀವಿ ಅಂತ ಹೋಗಿ ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಒಬ್ಬ ರೈತನ ಬೆಳೆಗೆ ಸಂತೃಪ್ತಿಯಾಗಿ ಸಮಾಧಾನವಾಗಿ ಬೆಳೆ ಬೆಳೆಯೋಕ್ಕಾಗದೇ ಇರತಕ್ಕಂಥ ಒಂದು ದುಸ್ಥಿತಿಯಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರ, ಇವತ್ತು ನಮ್ಮ ರಾಜ್ಯದ ಜನತೆ ಇರತಕ್ಕಂಥದ್ದು ಹೀನಾಯ ಸ್ಥಿತಿ ಅಂತಕ್ಕಂಥ ಮಾತನ್ನು ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಆ ತೊಗರಿಬೇಳೆ, ರಾಗಿ ಎಲ್ಲನೂ ಕೂಡ 50%, 55%, 70% ರೈಸ್ ಮಾಡ್ತಿದ್ದೀರಲ್ಲ, ಎಷ್ಟೇ ಬಿಟ್ಟಿ ಬಗ್ಗೆಗಳು ಕೊಟ್ಟರು ಕೂಡ ಇವತ್ತು ನಮಗೆಲ್ಲರೂ ಕೂಡ, ನಮಗೆ ನಿಮಗೆ ಇಡೀ ದೇಶಕ್ಕೆ ಅನ್ನ ಹಾಕ್ತಾ ಇರ್ತಕ್ಕಂಥವ್ರು ಯಾರು? ರೈತರು. ಅವರು ನೀವೇನಾದ್ರು ಉಚಿತವಾಗಿ ಕೊಡಬೇಕು ಅನ್ನೋದಿದ್ದರೆ ವಿದ್ಯುತ್ತನ್ನು ಉಚಿತವಾಗಿ ಕೊಡಿ, ಬಿತ್ತನೆ ಬೀಜನ ಉಚಿತವಾಗಿ ಕೊಡಿ, ಮಳೆಗಾಲ ಸಮಯದಲ್ಲಿ ರೈತರಿಗೆ ಗೊಬ್ಬರ ಅಂತಕ್ಕಂಥದ್ದನ್ನು ಸಬ್ಸಿಡಿಲಿ ಕೊಡಿ, ರೈತರಿಗೆ ಅನುಕೂಲ ಆಗತಕ್ಕಂಥ ಏನೇ ಸೌಲಭ್ಯ ಕೊಡಬೇಕು ಅಂತಕ್ಕಂಥ ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿದ್ದೀರಿ, ಅದನ್ನೆಲ್ಲನೂ ಕೂಡ ಕೊಡೋದ ತೀರ್ಮಾನ ತಗೊಳ್ಳಿ. ನಿಮ್ದು ಅದೆಲ್ಲ ಕೊಟ್ಟರೆ ಅಕ್ಕಿನೂ ಜ್ವರ ಬೆಳಿತೀವಿ, ನೀವು ಉಣ್ಣೋಷ್ಟು ಜನಕ್ಕಂತಷ್ಟು ಕೂಡ ರೈತರು ಬೆಳ್ಕೊಡ್ತಾರೆ ಅಂತಕ್ಕಂಥ ಮಾತನ್ನು ನೆರವೇರಲಿಕ್ಕೆ ಬಯಸ್ತೀನಿ. ಇವತ್ತು ನೀವು ಮಾಡಿರ್ತಕ್ಕಂಥ ಒಂದು ಏನೇ ಕೃತ್ಯಕ್ಕೆ ನಮ್ಮ ರೈತ ಮೋರ್ಚಾ ಸಂಘದಿಂದ ನಾವು ವಿರೋಧ ಮಾಡೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಆದರೆ ಇದನ್ನು ನರಿಕು ಗಿರಿ ಮುಟ್ಟಲ್ಲ ಅಂತೇಳಿ ನಾವೇನೇ ಕಿರ್ಚಾಡಿದ್ರು ಕೂಡ ಮೋಸ್ಟ್ಲಿ ರಾಜ್ಯ ಸರ್ಕಾರ ಈ ಕಡೆ ತಿರುಗಿ ನೋಡೋಣ ಅನ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರು ಕೂಡ ಅಟ್ಲೀಸ್ಟ್ ಇದನ್ನು ಸರಿಯಾದ ತೀರ್ಮಾನ ತಗೊಂಡಿಲ್ಲ ಅಂತಂದರೆ ಅಸೆಂಬ್ಲಿ ಇದು ಇರೋ ನಮ್ಮ ಬಿಜೆಪಿ ಯಾರು ವಿರೋಧ ಪಕ್ಷ ನಾಯಕರು ಅಶೋಕ್ ಅವ್ರ ಮುಖಾಂತರ ಇದನ್ನು ಪ್ರಸ್ತಾಪ ಮಾಡಿಸಿ ರಾಜ್ಯ ಸರ್ಕಾರ ಗಮನ ತರೋಂಥ ಕೆಲಸ ಮಾಡಬೇಕು ಅಂತ ಕೂಡ ನಂದು ಒತ್ತಾಯ ಇದ್ದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಆಮೇಲೆ NDA JDSನ ಎಲ್ಲ ಮುಖಂಡರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ತಹಸೀಲ್ದಾರ್ ಮನವಿ ಕೊಡೋದ್ರ ಮುಖಾಂತರ ತಹಸೀಲ್ದಾರ್ ಕೇವಲ ಇದು ನೀಸ್ಕೊಂಡೇನು ಲಾಕರ್ ಹಾಕೊಳ್ಳೋದಲ್ಲ, ಇದನ್ನ ಅತಿ ಶೀಘ್ರವಾಗಿ DC ತಲುಪಿಸ್ಬೇಕು. DC ಅವರು ಕೂಡ ಇದನ್ನ ರಾಜ್ಯ ಸರ್ಕಾರ ತಲುಪಿಸುವಂಥ ಕೆಲಸ ಮಾಡಬೇಕು. ಏನೋ ಬರ್ತಾರೆ, 5 ಜನ ಬರ್ತಾರೆ ಹೋಯ್ತಾರೆ ಅಂದರೆ ರೈತರು ಬಿತ್ತನೆ ಮಾಡ್ತಕ್ಕಂಥ ಟೈಮ್ ಇದು. ನಾವೆಲ್ಲರೂ ಕೂಡ ಕೇವಲ ಖಾಲಿ ರಾಜಕೀಯ ಮಾಡ್ತಕ್ಕಂಥದ್ದಲ್ಲ, ಸಮಯ ಸಂದರ್ಭ ನೋಡಿಕೊಂಡು ನಮ್ಮನ್ನು ರೈತ ಮೋರ್ಚಾ ಅಂತ ಮಾಡೋರೆ, ಪದಾಧಿಕಾರಿಗಳು ಅಂತ ಮಾಡೋರೆ, ರಾಜಕೀಯದ ಮುಖಂಡರುಗಳು ಅಂತ ಮಾಡೋರೆ, ನಮ್ಮನ್ನೆಲ್ಲರನ್ನೂ ಕೂಡ ಹೋರಾಟ ಮಾಡ್ತಕ್ಕಂಥ ನಮಗೆಲ್ಲರೂ ಕೂಡ ಅನಿವಾರ್ಯ. ಇವತ್ತು ನಮ್ಮ ಭಾಗದಲ್ಲೂ ಕೂಡ KDB acquire ಮಾಡೋದಲ್ಲೂ ಕೂಡ ನಾವು ಒಂದು ಹೋರಾಟ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ nelamangala ಭಾಗದಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಅಂತೇಳಿ ರೈತರುಗಳನ್ನ ಒಕ್ಕಲೆಬ್ಬಿಸಿ ಅದನ್ನು ಅಕ್ವೈರ್ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ನಿಲ್ಲಿಸಬೇಕು ಅಂತಕ್ಕಂಥ ನನ್ನ ಒಂದು ದೊಡ್ಡ ಮನವಿ. ಇದರಲ್ಲಿ ಇದ್ರ ವಿರುದ್ಧವಾಗಿ ಸದ್ಯದಲ್ಲೇ ಹೋರಾಟ ಮಾಡ್ತೀವಿ. ಇವತ್ತೇನು ಬೆಲೆ ಏರಿಕೆ ಮಾಡಿದ್ದೀರಿ, ಈ DC ಅವರು, ತಹಸೀಲ್ದಾರ್ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಎಲ್ಲರೂ ಕೂಡ ಗಮನ ಹರಿಸಿ ಸಬ್ಸಿಡಿ ಕೊಡೋ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡಲಿಕ್ಕೆ ಬಯಸ್ತೀನಿ.